ಹಾಯ್, ನನ್ನ ಹೆಸರು shreyansh. ನನ್ನ ಚಾನಲ್ ಹೆಸರು Rocking shreyansh ಅಂತ. ಪ್ಲೀಸ್ ನನ್ನ ಚಾನಲನ್ನು ವಿಸಿಟ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಈ ವಿಡಿಯೋ ಪುಸ್ತಕ ಪ್ರೇಮಿಗಳಿಗೆ, ಪುಸ್ತಕ ಓದುವ ಹವ್ಯಾಸ ಇರುವವರಿಗೆ ತುಂಬ ಇಷ್ಟವಾಗುವಂತಹ ವಿಡಿಯೋ. ಈ ಪುಸ್ತಕ ಒಂದು ಹಿಸ್ಟೋರಿಕಲ್ ನಾವೆಲ್, ಕಾದಂಬರಿ. ಈ ಪುಸ್ತಕದ ಬೆಲೆ ಎಪ್ಪತ್ತು ರೂಪಾಯಿಗಳು ಹಾಗೂ ಈ ಪುಸ್ತಕದಲ್ಲಿ ಸುಮಾರು ತೊಂಬತ್ತೇಳು ಪುಟಗಳಿವೆ. ಈ ಪುಸ್ತಕವನ್ನು ಬರೆದ ಲೇಖಕರು ಡಾಕ್ಟರ್ ಸಾಶಿ ಮುರಳಯ್ಯರವರು. ತುಂಬ ಚೆನ್ನಾಗಿ ಹಾಗೂ ಸೊಗಸಾಗಿ ಬರೆದಿದ್ದಾರೆ. ಈ ಪುಸ್ತಕದ ಮುಖಪುಟ ಹೀಗಿದೆ. ಈ ಪುಸ್ತಕದಲ್ಲಿರುವ ಏಳು ಸಾಲುಗಳನ್ನು ನಾನು ಈಗ ಓದಿ ಹೇಳುತ್ತಿದ್ದೇನೆ. ತೈ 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 ದಿತ್ತೈ ದಿತ್ತೈ ದಿದ್ದಿತ್ತೈ ತೈ ತೈ ತೈ, ತೋಂ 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 ನಾದದ ಮೃದಂಗ, ಡಂ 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 ಜೈಂಕಾರದ ಡಮರುಗ, ಟಣ್ ಟಣ್ ಟಣಗುಟ್ಟುವ ಸಣ್ಣ ಮೇಳ. ಇದು ಹೆಜ್ಜೆಯ ಗೆಜ್ಜೆ ನುಡಿ. ನೋಡಿ, ಎಷ್ಟು ಸೊಗಸಾಗಿ ಬರೆದಿದ್ದಾರಲ್ಲವಾ? ಎಲ್ಲಿಯೂ ಬೋರಾಗುವುದಿಲ್ಲ, ಅಷ್ಟು ಚೆನ್ನಾಗಿ ಪದಗಳನ್ನು ಜೋಡಿಸಿ ಬರೆದಿದ್ದಾರೆ. ಇಷ್ಟು ಹೇಳಿ ನನ್ನ ರಿವ್ಯೂವನ್ನು ಮುಗಿಸ್ತಾ ಇದ್ದೇನೆ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Rocking shreyansh ಚಾನಲನ್ನು. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.